ಎಷ್ಟು ನಾಯಿ ಇದಾವು? ನಾಲ್ಕು ನಾಯಿ ಇದಾವೆ. ಒಂದನೇ ನಾಯಿಗೆ ಒಂದನೇ ನಾಯಿ ಬಾಯಾಗ ಒಂದ ಹಲ್ಲೈತಿ, ಎರಡನೇ ನಾಯಿ ಬಾಯಾಗ ಎರಡು ಹಲ್ಲದಾವು, ಮೂರನೇ ನಾಯಿ ಬಾಯಾಗ ಮೂರು ಹಲ್ಲದಾವು, ನಾಲ್ಕನೇ ನಾಯಿ ಬಾಯಾಗ ನಾಲ್ಕು ಹಲ್ಲದಾವು. ಹಂಗಾದ್ರೆ ಒಟ್ಟ ಎಷ್ಟು ಹಲ್ಲದು? ನನ್ನ ಪ್ರಶ್ನೆ ಏನಿತ್ತು ನೆನ್ಪು ಮಾಡ್ಕೊಡ್ರಿ. ಒಟ್ಟು ಎಷ್ಟು ನಾಯಿಗಳು?
ನಾಲ್ಕು.
ನಾಲ್ಕು ನಾಯಿಗಳು. ಹೌದಿಲ್ಲ ಚೇತನ್?
Yes sir.
ಮೊದಲನೇ ನಾಯಿಗೆ ಎಷ್ಟು ಹಲ್ಲು?
ಒಂದ್ ಸರ್, ಮೊದಲನೇ ನಾಯಿಗೆ ಒಂದ್ ಹಲ್ರಿ, ಎರಡನೇ ನಾಯಿಗೆ ಎರಡ್ ಹಲ್ರಿ, ಮೂರನೇ ನಾಯಿಗೆ ಮೂರ್ ಹಲ್ರಿ, ನಾಲ್ಕನೇ ನಾಯಿಗೆ ನಾಲ್ಕು ಹಲ್ರಿ.
ಹಾಂ ಹಾಂ ಹಾಂ
ಅಷ್ಟು ಹಲ್ಲು ಎಷ್ಟದು ಅಂತ ಕೇಳಿದ್ರಿ, ಹತ್ತು ಅದಾವ್ರಿ.
ಹಾಂ.
ಮೂರು,
ನೀವೇನು ಮಾಡಿದ್ರಿ?
ಹತ್ತು.
ನೀವೇನು ಮಾಡಿದ್ರಿ? ಯಾರು ಕೆಲ ಕೆಲವೊಬ್ಬರು ಹತ್ತರ ಮೇಲೆ ಹೋಗಿದಿರಿ. ಏನು ಮಾಡಿದ್ರಿ? ಆ ನಮ್ಮ ಎಷ್ಟು ನಾಯಿ ಇದಾವಂತ ಹೇಳಿದ್ವಲ್ಲ, ಅದನ್ನು ಅದ್ರಾಗ ಸೇರಿಸಿದಿರಿ. ನಾನು ಹೇಳಿದ್ದೇನು? ಒಟ್ಟು ನಾಲ್ಕು ನಾಯಿ ಇದಾವು. ನಾಲ್ಕು ನಾಯಿಗಳಲ್ಲಿ ಒಂದನೇ ನಾಯಿಗೆ ಒಂದು ಒಂದು ಹಲ್ಲು, ಎರಡನೇ ನಾಯಿಗೆ ಎರಡು ಹಲ್ಲು, ಮೂರನೇ ನಾಯಿಗೆ ಮೂರು ಹಲ್ಲು, ನಾಲ್ಕನೇ ನಾಯಿಗೆ ನಾಲ್ಕು ಹಲ್ಲಿದಾವು. ಹಾಗಾದ್ರೆ ಒಟ್ಟು ಎಷ್ಟು ಹಲ್ಲುಗಳಾದವು ಅಂತ ಕೇಳಿದ್ ನಾನು. ಸರಿನಾ? ಸರಿ ತನಪ್ಪ ಹತ್ತು? ಓಕೆ, ಗುಡ್. ಬಾ. ಒಂದು ಮನೆಯೊಳಗೆ ಐದು ಆಕಳದಾವು. ಎಷ್ಟು ಆಕಳದಾವು? ಐದು ಆಕಳದಾವು. ಐದು ಆಕಳಿಗೆ ಒಂದೊಂದು ಮರಿ ಅದಾವು. ಹಂಗಾದ್ರೆ ಒಟ್ಟ ಎಷ್ಟು ಕಾಲಾದವು? ಆಕಳ ಕಾಲು ಎಷ್ಟು ಅದು ಒಟ್ಟ? ಓಕೆ, ನೋಡ್ರಿ, ನನ್ನ ಪ್ರಶ್ನೆ ನಾ ಇನ್ನೊಮ್ಮೆ ಹೇಳ್ತೀನಿ. ನಾ ಇನ್ನೊಮ್ಮೆ ನನ್ನ ಪ್ರಶ್ನೆಯನ್ನು ಹೇಳ್ತೀನಿ ನೋಡ್ಕೊಳ್ರಿ. ಒಂದು ಮನೆಯೊಳಗಡೆ ಎಷ್ಟು ಆಕಳದಾವ ಅಂತ ಹೇಳಿದೆ ನಾನು?
ಐದು.
ಐದು ಆಕಳ ಇದಾವ ಅಂತ ಹೇಳಿದೆ. ಅದಕ್ಕೆ ಮರಿ ಎಷ್ಟು? ಪ್ರತಿ ಆಕಳಿಗೂ ಒಂದೊಂದು ಮರಿ ಐತಿ. ಐದು ಆಕಳ, ಅದಕ್ಕೆ ಒಂದೊಂದು ಮರಿ. ಹೌದಾ? ನಾನು ಕೇಳಿದ ಪ್ರಶ್ನೆ ಏನು? ಒಟ್ಟು ಎಷ್ಟು ಕಾಲುಗಳಾದವು? ಎಷ್ಟು ಕಾಲುಗಳಾದವು ಅಂತ ಕೇಳೀನಿ ನಾನು ಪ್ರಶ್ನೆ. ಈಗ ಐದು ಆಕಳ, ಒಂದು ಆಕಳಿಗೆ ಎಷ್ಟು ಕಾಲು? ನಾಲ್ಕು ಕಾಲು. ಅಲ್ಲಿ ಒಟ್ಟ ಎಷ್ಟು ಮರಿ? ಆ ಮರಿ ಮತ್ತು ತಾಯಿ ಸೇರಿದ್ರೆ ಎಷ್ಟು ಆಕಳ ಅದು?
ಸರ್, ಹತ್ತು.
ಹತ್ತಾದಂಗೆ ಅದು. ಒಂದು ಒಂದಕ್ಕೆ ನಾಲ್ಕು ಆದ್ರೆ ಹತ್ತಕ್ಕೆ ಎಷ್ಟಾತು?
ನಲವತ್ತು.
ಇನ್ನೂ ಅರ್ಥ ಆಗಿಲ್ಲ ಪೂಜಾ. ಒಂದು ಆಕಳಿಗೆ ಎಷ್ಟು ಕಾಲು? ನಾಲ್ಕು ಕಾಲು, ಸರಿನಾ? ಹಾಂ, ಒಟ್ಟ ಈಗ ಐದು ಆಕಳದಾವ ಅಂತ ಹೇಳಿದೆ ನಾನು. ಐದು ಆಕಳಿಗೆ ಎಷ್ಟು ಕಾಲು ಆದಂಗೆ ಅದು?
ಸರ್, ಐದು ಹಾಕ್ಲಿಲ್ರಿ, ಹತ್ತು.
ಸರ್, ಐದು ನಾಲ್ಕು ಇಪ್ಪತ್ತು.
ಒಂದು ಆಕಳಿಗೆ ನಾಲ್ಕು ಕಾಲಾದ್ರೆ ಐದು ಐದು ಆಕಳಿಗೆ ಎಷ್ಟಾಯ್ತು?
ಇಪ್ಪತ್ತು.
ಇಪ್ಪತ್ತಾಯ್ತು, ಹೌದಾ? ಪ್ರತಿಯೊಂದಕ್ಕೂ ಒಂದೊಂದು ಮರಿ ಅದಾವ ಅಂತ ಹೇಳಿದೆ. ಎಷ್ಟು ಮರಿ ಆದಂಗೆ ಆದ್ವಲ್ಲೇ?
ಐದು.
ಐದು ಮರಿ ಆದಂಗೆ ಅದು. ಮರಿ ಅಂದ್ರೂ ಕಾಲು ಎಷ್ಟಿರ್ತಾವ ಅದಕ್ಕೆ?
ನಾಲ್ಕು.
ನಾಲ್ಕು ಇರ್ತಾವ. ಐದು ಮರಿ ಅದಾವ, ಒಂದಕ್ಕೆ ನಾಲ್ಕು ಕಾಲು. ಅಲ್ಲಿ ಎಷ್ಟಾತು?
ಇಪ್ಪತ್ತು.
ಇಪ್ಪತ್ತು ಕಾಲು ಮರಿದು, ಇಪ್ಪತ್ತು ಕಾಲು ತಾಯಿದು, ಒಟ್ಟ ಎಷ್ಟಾತು?
ನಲವತ್ತು.
ನಲವತ್ತು ಕಾಲು ಅದು.
ಎರಡೆರಡು
ನೀವು ಒಂದು ಆಕಳಿಗೆ ಎರಡೇ ಕಾಲು ಅನ್ಕೊಂಡ್ರ ನಿಮ್ಮ ಲೆಕ್ಕ ಹೋಯ್ತು.
ನಾ ಫಸ್ಟ್ ಇಪ್ಪತ್ತು ನೂರ ಇಪ್ಪತ್ತೇಳು ಬರ್ತದೆ.
ಒಂದು ತೋಳ ಒಂದು ತೋಳ ಕೋಳಿ ಗೂಡಿಗೆ ನುಗ್ಗುತು. ಒಂದು ತೋಳ ಕೋಳಿ ಗೂಡಿಗೆ ನುಗ್ಗುತು. ಎಷ್ಟೋ ಕೋಳಿನ ತಿಂದುಬಿಡ್ತದ. ಎಷ್ಟು ಅಂತ ಲೆಕ್ಕ ಇಲ್ಲ, ಪಾಪ ಅವನಿಗೆ ಗೊತ್ತಾಗವಲ್ದು. ಯಾರಿಗೆ? ಸಾಕಿದವನಿಗೆ. ಎಷ್ಟು ಸತ್ತಾವು ಅನ್ನೋದನ್ನು ಅವನು ಗೊತ್ತಿಡಿಬೇಕು ಅಂತ ಹಿಂಗೆ ನೋಡಿದಾಗ ಅಲ್ಲಿ ಕೋಳಿ ಕಾಲು ಉಳಿದಿದ್ದು. ಏನು ಉಳಿದಿದ್ದು?
ಕೋಳಿ ಕಾಲು.
ಕೋಳಿದು ಕಾಲು ಉಳಿದಿದ್ವು ಅಲ್ಲೇ. ಹಂಗಾದ್ರೆ ಒಟ್ಟ ಇಪ್ಪತ್ತಾರು ಕಾಲಿದ್ವು ಅಲ್ಲೇ. ಹಾಗಾದ್ರೆ ಎಷ್ಟು ಕೋಳಿ ತಿಂದತದು ತೋಳ? ಇಪ್ಪತ್ತಾರು ಕಾಲು ಉಳಿದಿದ್ವು. ಹಾಗಾದ್ರೆ ಅದು ತೋಳ ಎಷ್ಟು ಕೋಳಿ ತಿಂತು ಅನ್ನೋದು ಪ್ರಶ್ನೆ.
ಚೆನ್ನಾಗಿದೆ ಒಂದ್ರಿ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಒಂದು ನಿಮಿಷ ಕೂತ್ಕೊಳ್ರಿ, ನನ್ನ ಪ್ರಶ್ನೆಯನ್ನು ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಇನ್ನೊಮ್ಮೆ. ಒಂದು ತೋಳ ಕೋಳಿ ಗೂಡಿಗೆ ನುಗ್ಗೇತಿ. ಒಂದು ತೋಳ ಕೋಳಿ ಗೂಡಿಗೆ ನುಗ್ಗೇತಿ. ಅದು ಎಷ್ಟೋ ಕೋಳಿನ ತಿಂದತಿ, ಎಷ್ಟೋ ಕೋಳಿನ ತಿಂದತಿ. ಬೆಳಿಗ್ಗೆ ಬಂದು ನೋಡಿದಾಗ ತೋಳ ಕೋಳಿ ತಿಂದಿರೋದು ಗೊತ್ತಾತ ಅವನಿಗೆ. ಎಷ್ಟು ಕೋಳಿ ತಿಂದತಿ ಅಂತ ಗೊತ್ತಾಗವಲ್ದು ಪಾಪ. ಅದಕ್ಕೆ ಅವನೇನು ಮಾಡ್ತಾನ, ನೋಡಿದಾಗ ಅಲ್ಲಿ ಒಂದಿಷ್ಟು ಕೋಳಿ ಕಾಲು ಬಿದ್ದಿದ್ವು. ಅಲ್ಲೊಂದಿಷ್ಟು ಕೋಳಿ ಕಾಲು ಬಿದ್ದಿದ್ದು. ಕೋಳಿ ಕಾಲವ ಎಣಸ್ದ, ಎಷ್ಟಾದವು? ಇಪ್ಪತ್ತಾರು ಕೋಳಿ ಕಾಲು ಇದ್ವು ಅಲ್ಲೇ. ಹಂಗಾದ್ರೆ ತೋಳ ಎಷ್ಟು ಕೋಳಿನ ತಿಂದತಿ?
ಸರ್, ಹದಿಮೂರು ಹದಿಮೂರು ಕೋಳಿ ತಿಂದ.
ಯಾಕೆ ಹದಿಮೂರು?
ಸರ್, ಸರ್, ಒಂದ್
ಒಂದು ಕೋಳಿಗೆ ಎಷ್ಟು ಕಾಲು? ಪೂಜಾ, ಒಂದು ಕೋಳಿಗೆ ಎಷ್ಟು ಕಾಲು? ಒಂದು ಕೋಳಿಗೆ ಎರಡು ಕಾಲಾದ್ರ ಅಲ್ಲಿ ಒಟ್ಟು ಕಾಲು ಸಿಕ್ಕಿದ್ದೆಷ್ಟು?
ಇಪ್ಪತ್ತಾರು.
ಇಪ್ಪತ್ತಾರು. ಇಪ್ಪತ್ತಾರಕ್ಕೆ ನೀವು ಎರಡರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟು ಸಿಗುತ್ತ?
ಹದಿಮೂರು.
ಹದಿಮೂರು ಕೋಳಿ.
ಹಕ್ಕಿಗಳು ಹಾರಾಡ್ತಿದಾವ, ಹಕ್ಕಿಗಳು ಹಾರಾಡ್ತಾ ಇದಾವ. ಅಲ್ಲಿ ಹಕ್ಕಿ ಹಾರಾಡಕತ್ತಾವ. ಅದರೊಳಗೆ ಅವನೊಬ್ಬ ನಿಂತ್ಕೊಂಡು ಎಣಸ್ದ, ಹಕ್ಕಿನ ಎಣಸ್ದ. ಏನು ಎಣಸ್ದ? ಹಕ್ಕಿ ಎಣಸ್ದ. ಅಲ್ಲಿ ಇಪ್ಪತ್ತೆರಡು ಹಕ್ಕಿಗಳು ಸಿಕ್ಕು ಅವನಿಗೆ. ಎಣಿಸಿದಾಗ ಕರೆಕ್ಟ್ ಇಪ್ಪತ್ತೆರಡು ಇತ್ತು ಅಲ್ಲಿ. ಎಷ್ಟು ಹಕ್ಕಿದ್ವು? ಇಪ್ಪತ್ತೆರಡು ಹಕ್ಕಿ ಇದ್ದು. ಸ್ವಲ್ಪ ಹೊತ್ತಿಗೆ ನೋಡಿದ ತಕ್ಷಣ ಅಲ್ಲಿ ಬರೀ ನಲವತ್ತು ರೆಕ್ಕೆಗಳು ಮಾತ್ರ ಇದ್ದವು. ಬರೀ ನಲವತ್ತು ರೆಕ್ಕೆಗಳು ಮಾತ್ರ ಇದ್ದವು. ಹಾಗಾದ್ರೆ ಎಷ್ಟು ಹಕ್ಕಿಗಳು ಅಲ್ಲಿ ಉಳಿದಿದ್ವು? ಪೂರ್ವಿ, ಆ ಲೆಕ್ಕ ತಿಳಿಸು.
ಮ್ಯಾಗ ಹಕ್ಕಿ ಹರಡಕತ್ತವ್ರಿ. ಒಬ್ಬ ಹುಡುಗ ಹೊಂಟಿರ್ತಾನ್ರಿ ಅಲ್ಲಿ, ಆ ಹಕ್ಕಿ ಎಣಸ್ತಾನ್ರಿ ಅವನ. ಹಿಂಗ್ ಎಣಸ್ದಾಗ್ರಿ ಇಪ್ಪತ್ತೆರಡ್ ಹಕ್ಕಿ ಇರ್ತಾವ್ರಿ ಅಲ್ಲೇ.
ಹ್ಮ್
ಇಪ್ಪತ್ತೆರಡ್ ಹಕ್ಕಿ ಒಳಗ್ರಿ ಅಮ್ಮ ಆಮೇಲೆ ಸ್ವಲ್ಪ ಹೊತ್ ಬಿಟ್ಟು ನೋಡಿದ್ರಿ ಅಲ್ರಿ ಹದ್ನಾಲ್ಕು ಅವನಿಗ್ರಿ.
ಎಷ್ಟು ರೆಕ್ಕೆ?
ನಲ್ವತ್ರಿ.
ಹಾಂ,
ನಲ್ವತ್ ನಲ್ವತ್ ರೆಕ್ಕೆ ಅಂದಾಗ್ರಿ ನಲ್ವತ್ ಎರಡ್ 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 ಎರಡ್ರಿಂತ್ರ ಭಾಗಿಸ್ಬೇಕ್ರಿ
ಯಾಕೆ ಎರಡರಿಂದ ಭಾಗಿಸ್ಬೇಕು?
ಸರ್. ಯಾಕಂದ್ರಿ ಇಪ್ಪತ್ತೆರಡ್ ಐತಲ್ರಿ, ಇಲ್ಲಿ ನಲ್ವತ್ ಐತಲ್ರಿ, ಅದಕ್ರಿ ಎರಡ್ರಿಂತ್ರ ಭಾಗಿಸಿದ್ರ ಒಂದ್ ಹಕ್ಕಿಗೆ ಎರಡ್ ರೆಕ್ಕೆ ರೀ.
ಹಾಂ, ಎಷ್ಟು?
ಒಂದ್ ರೆಕ್ಕೆಗೆ ಎರಡ್ ರೆಕ್ಕೆ, ಅದಕ್ರಿ ಎರಡ್ರಿಂತ್ರ ಭಾಗಿಸ್ಬೇಕ್ರಿ.
ಅದಕ್ಕೆ ಹಾಂ,
ಎರಡ್ ಎರಡ್ಲೆ ಸರ್. ಆಮ್ಯಾಗ ಕಡೆ ಇಲ್ಲಿ ಸೊನ್ನೆ ಎಣಿಸ್ಕೋಬೇಕ್ರಿ.
ಹ್ಞೂ
ಇಲ್ಲೇ ಮ್ಯಾಗ ಸೊನ್ನೆ ಅಂತ ಹಚ್ಚಿ, ಇಲ್ಲಿ ಕೆಳಗ್ ಸೊನ್ನೆ ಅಂತ.
ಎಷ್ಟು ಹಕ್ಕಿಗಳು ಆದಂಗೆ ಅದು ಅಲ್ಲೇ?
ಇಪ್ಪತ್ತು.
ಹನ್ನೊಂದು ಮೂಗು, ಇಪ್ಪತ್ತೆರಡು ಕಿವಿ ಅದಾವು. ಒಟ್ಟ ಎಷ್ಟು ಜನ ಒಳಗದಾರ?
ಹನ್ನೊಂದು ಹೊಡಿತೇವ್ ನೋಡ್ರಿ.
ಒಂದು ನಾಯಿ ತಾಯಿ ನಾಯಿ ಐತಿ, ಅದಕ್ಕೆ ಹತ್ತು ಮರಿ ಅದಾವು. ಒಂದು ತಾಯಿ ನಾಯಿ ಐತಿ, ಅದಕ್ಕೆ ಹತ್ತು ಮರಿ ಅದಾವು. ಹಂಗಾದ್ರ ಒಟ್ಟ ಅಲ್ಲಿ ನಾಯಿ ಮಕ ಎಷ್ಟದಾವು, ನಾಯಿ ಕಾಲು ಎಷ್ಟದಾವು?
ನಾಯಿ ಮಕಾರಿ.
ನಾಯಿ ಮಕ ಎಷ್ಟದಾವು, ನಾಯಿ ಕಾಲು ಎಷ್ಟದಾವು?
ಸರ್ ಸರ್ ಸರ್
ಹ್ಞೂ ಸರ್ ಕಾಲ್ ಸರ್ ಸರ್ ಕಾಲ್ ನಲ್ವತ್ನಾಲ್ಕು ಸರ್. ಸರ್ ಹತ್ತು ನಾಯಿ ಅಂದ್ರೆ ಹತ್ತು ಮಕ ರೀ, ನಲ್ವತ್ತು ಕಾಲ್ ರೀ ಸರ್.
ಬೇಗ
ಸರ್, ಕರೆಕ್ಟ್ ರೀ.
ಹೇಳ್ತೀನಿ, ಸರಿ ತಪ್ಪು ಹೇಳ್ತೀನಿ, ಬೇಗ ಹೇಳ್ತೀನಿ. ಸರಿ, ತಾಯಿ ಮತ್ತು ಮರಿ ಸೇರಿದ್ರೆ ಹನ್ನೊಂದು ನಾಯಿ ಆದವು ಅಲ್ಲೇ. ನಾಯಿ ಮಕ ಎಷ್ಟು ಅದಾವ ಅಂತ ಕೇಳೀನಿ ನಾನು. ಹನ್ನೊಂದು. ಹೋಯ್, ಹನ್ನೊಂದು ನಾಯಿ ಅದು, ಹನ್ನೊಂದು ನಾಯಿ ಮಕ ಆದಂಗೆ ಆದ್ವು ಅಲ್ಲೇ. ಕಾಲು ಹನ್ನೊಂದು, ಒಂದು ನಾಯಿಗೆ ಎಷ್ಟು ಕಾಲು? ನಾಲ್ಕು ಕಾಲು. ಹನ್ನೊಂದು ನಾಯಿಗೆ ಎಷ್ಟು ಕಾಲು ಆಯ್ತು? ನಲವತ್ನಾಲ್ಕು ಕಾಲು ಆಯಿತು. ಎಫ್ ಎಲ್ ಎನ್ ಆ್ಯಕ್ಟಿವಿಟಿಯಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.